ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ಮುನೇಶ್ ಕಾರ್ಪೆಂಟರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವರ್ಕು ಬ್ರಷ್ ಕಟರ್ಗೆ ವೈರ್ ಹೇಗೆ ಹಾಕೋದು, ಹಾಗೆ ಬ್ರಷ್ ಕಟರಿಂದ ಕಾಲಿಗೆ ಏಟು ಬಿತ್ತಾ ಹೆಂಗೆ ಅನ್ನೋದನ್ನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಆಮೇಲೆ ಗೊಬ್ಬರನ ಎಲ್ಲ ಚೀಲಗಳನ್ನೆಲ್ಲ ಓಪನ್ ಮಾಡೋದು ಎಲ್ಲ ಥರದ್ದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ವಿಡಿಯೋನ ವಾಚ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೋ ಎಲ್ರಿಗೂ thanks friends. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ವಿಸಿಟ್ ಮಾಡಿಲ್ವೋ ದಯವಿಟ್ಟು ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ, ಇವತ್ತಿನ ನಮ್ಮ ಕಾಯಕ ವ್ಯವಸಾಯದ ವೃತ್ತಿಲಿ ಯಾವ ಥರ ಒಂದು ಸ್ಟೆಪ್ ಬೈ ಸ್ಟೆಪ್ಪು ವರ್ಕ್ ಇರುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತಿದ್ದೀನಿ. ದಯವಿಟ್ಟು ನಮ್ಮ ವಿಡಿಯೋದಲ್ಲಿ ಯಾವುದೇ ಆದಂತಹ ತಪ್ಪು ಮಾಹಿತಿನೇ ಆಗ್ಬೋದು, ಇಲ್ಲ ತಪ್ಪು ಮಾತುಗಳು ಏನಾರ ಬಂದಿದ್ದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದರಿಂದ ನಾನು ಏನಾರ ತಿಳ್ಕೊಳೋದಿದ್ದರೆ ದಯವಿಟ್ಟು ತಿಳ್ಕೊತೀನಿ. ದಯವಿಟ್ಟು ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ಬನ್ನಿ, ಇವಾಗ ವಿಡಿಯೋಗೆ ಹೋಗೋಣ. ಇವಾಗ ನೋಡ್ತಿರ್ಬೋದು ನೀವು, ನಾನು ವೈರ್ಗಳನ್ನ ಈ ಥರ ಸೇರಿಸ್ಕೊಂಡು ಎರಡು ಸೈಡು ಎಳ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಈ ಕ್ಯಾಪ್ನ ಹಾಕಬೇಕು. ನೋಡಿ, ಇದೊಂದು ಲಾಕು, ಈ ಸೈಡ್ ಒಂದು ಇದೊಂದು ಲಾಕ್ ಕೊಟ್ಟಿದ್ದಾನೆ. ಈ ಲಾಕಿಗೆ ಈ ಕ್ಯಾಪು ಫಿಟ್ ಆಗಬೇಕು. ನೋಡಿ, ಇಲ್ಲಿ ಕಾಣಿಸ್ತಿದೆ ಅನ್ಕೊಂಡಿದ್ದೀನಿ, ಒಂದು ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇರ್ಬೋದು. ಒಂದು ಸೈಡು ಲಾಕ್ ಮಾಡ್ಕೊಂಡು ನೋಡಿ, ಒಂದು ಸೈಡು ಲಾಕ್ ಮಾಡ್ಕೊಂಡು ಇನ್ನೊಂದು ಸೈಡು ಅಷ್ಟೇ. ನೋಡಿ, ಇವಾಗ ಲಾಕ್ ಆಯಿತು. ಇವಾಗ ನಾನು ಇದನ್ನೇನಾದ್ರು ಪುಷ್ ಮಾಡಿದ್ರೆ ನೋಡಿ ಸೌಂಡ್ ಬರ್ತೈತೆ. ಈ ಪುಷ್ ಮಾಡ್ದಂಗೆ ಈ ಥರ ವೈರು ಈಚೆ ಕಡೆಗೆ ಬರುತ್ತೆ. ಅಂದರೆ ಪುಷ್ ಮಾಡಿ ಎಳಿಬೇಕಿದನ್ನು. ನಿಮಗೆ ತೋರಿಸಿದ್ದೀನಿ ಅಂತ ಅನ್ಕೋತೀನಿ. ಇವಾಗ ಪೆಟ್ರೋಲು ತಂದಿದ್ದೆ, ಒಂದು ಟೋಟ್ಲು 7 ಲೀಟ್ರ್ ತಂದಿದ್ದೆ ಅಂತ ಅವತ್ತೇ ಹೇಳಿದ್ದೆ. ಇನ್ನು ಪೆಟ್ರೋಲ್ ಇದೆ.
ನೋಡ್ತಿರ್ಬೋದು, ಇವಾಗ ವೈರ್ನೆಲ್ಲ ನಾನು ಸೆಟ್ ಮಾಡಾಗಿದೆ. ಇದಕ್ಕೆ ಪೆಟ್ರೋಲ್ ಹಾಕ್ಕೊಂಡು ಸ್ಟಾರ್ಟ್ ಮಾಡ್ತೀನಿ. ನೋಡ್ತಿರ್ಬೋದು, ಇವಾಗ ಪೆಟ್ರೋಲು ಇನ್ನೊಂದು ಸ್ವಲ್ಪ ಇದೆ. ನಾನಿವಾಗ ಪೆಟ್ರೋಲ್ನ ಹಾಕತ್ತಿದ್ದೀನಿ. ಪೆಟ್ರೋಲ್ಗೆ ಆಯಿಲ್ನ ಹಾಕಬೇಕು. ಇದರೊಳಗೆಲ್ಲ ಮಣ್ಣಿದೆ, ಒಂಚೂರು ಕ್ಲೀನ್ ಮಾಡ್ಕೊತೀನಿ ಫ್ರೆಂಡ್ಸ್. ಇದರೊಳಗೆಲ್ಲ ಮಣ್ಣನ್ನ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದರೆ ಕಾರ್ಬೇಟ್ರು ಕಟ್ಕೊಳುತ್ತೆ. ಕಾರ್ಬೇಟ್ರು ಕಟ್ಕೊಂಡ್ರೆ ಮೆಕ್ಯಾನಿಕ್ ತಗೊಂಡೋಗಿ ನಾವು ತಿರ್ಗಾ ಮಿಷಿನೆಲ್ಲ ಬಿಚ್ಚಿಸ್ಬೇಕಾಗುತ್ತೆ. ಆಯಿತು, ಇದನ್ನೇ ನಾನು ಪೆನಲ್ ಮಾಡ್ಕೊಂಬಿಟ್ಟಿದ್ದೀನಿ. 7 ಅಪ್ದು ಮುಚ್ಚಳ ಒಂದು ಕ್ಯಾಪ್ ಇಕ್ಕೊಂಡು ಇವಾಗ ಆಟೋದು ಇಂಜಿನ್ ಆಯಿಲು ನಾನು ಇದಕ್ಕೆ ಒಂದು ಅರ್ಧ ಲೀಟ್ರಿಗೆ 1.25 ಡಿಬ್ಬಿ ಹಾಕ್ತೀನಿ. ಇದು ಹೆಚ್ಚಾಗೂ ಹಾಕಂಗಿಲ್ಲ. ಒಂದು ಅರ್ಧ ಲೀಟ್ರಿಗೆ 250 ml, 1 ಲೀಟ್ರಿಗೆ 50 ml ನನಗೆ ಆಯಿಲ್ನ ಹಾಕೊಬೇಕು. ನಾನೊಂದು ಅಂದಾಜಾಗಿ ಹಾಕತ್ತಿದ್ದೀನಿ. ಇವಾಗ ಅರ್ಧ ಲೀಟ್ರಿಗೆ ಆಯಿಲ್ ಹಾಕಿದ್ದೀನಿ. ಇವಾಗ ನಾನು ಮಿಷಿನ್ಗೆ ಮಿಕ್ಸ್ ಮಾಡ್ಕೊಂಡಿರೋ ಆಯಿಲು ಪೆಟ್ರೋಲ್ನ ಹಾಕ್ತಿದ್ದೀನಿ. ನೋಡ್ತಿರ್ಬೋದು. ಈಗ ಇನ್ನು ಅದಕ್ಕೆ 1 ಲೀಟ್ರು ಅಷ್ಟು ಕೆಪಾಸಿಟಿ ಇದೆ ಈ ಮಿಷಿನ್ಗೆ. ಇನ್ನು ನಾನು ಫುಲ್ ಟ್ಯಾಂಕ್ ಮಾಡ್ಕೊಂಬಿಡ್ತೀನಿ, ಯಾಕೆಂದರೆ ಪದೇ ಪದೇ ನಾನು ಇದು ಮಾಡೋಕ್ಕಾಗಲ್ಲ. ಬನ್ನಿ, ನೋಡ್ತಿರ್ಬೋದು ಫ್ರೆಂಡ್ಸ್, ಇವಾಗ ಆಯಿಲೆಲ್ಲ ಹಾಕ್ಕೊಂಡು ಪೆಟ್ರೋಲ್ ಹಾಕ್ಕೊಂಡು ಮಿಷಿನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ತಿರ್ಬೋದು.
ನೋಡಿರ್ಬೋದು ಫ್ರೆಂಡ್ಸ್, ಈ ಥರಕ್ಕೆ ಬೆಲ್ಟ್ ಹಾಕೊಬೇಕು. ಬೆಲ್ಟ್ ಹಾಕೊಂಡಾದ್ಮೇಲೆ ನೋಡ್ತಿರ್ಬೋದು, ಇಲ್ಲಿಗೆ ಹಿಂಗೆ ಈ ಲಾಕು ಸೆಟ್ ಮಾಡ್ಕೊಂಡು ಮಿಷಿನ್ನ ಇಟ್ಕೊಬೇಕು. ಯಾಕೆ ಹಿಂಗೆ ಅಂದರೆ ನೋಡ್ತಿರ್ಬೋದು, ಹಿಂಗೆ ನೋಡ್ತಿರ್ಬೋದು, ಹಿಂಗೆ ಲಾಕ್ನ ಸೆಟ್ ಮಾಡ್ಕೊಬೇಕು. ಬನ್ನಿ, ಇವಾಗ ಮಿಷಿನ್ನ ತಗೊಂಡು ಕಳೆ ಹೊಡೆಯೋಕ್ಕೆ ಹೋಗೋಣ. ವೈರ್ ಕಟ್ಟಾಗೋ ಏನು ಕತೆನೋ ಗೊತ್ತಿಲ್ಲ. ಒಳ್ಳೆ ನೋಡಿ, ಇದು ನಮ್ಮ ರೈತರ ಪರಿಸ್ಥಿತಿ ಅಂತಲೇ ಹೇಳ್ಬೋದು. ಒಂದು ಸರಿಯಾಗಿರೋ ಚೂಜ್ಗಲ್ಲು ಹೊಡಿತಾ ಏನು ಕತೆನೋ ಗೊತ್ತಿಲ್ಲ, ಇಲ್ಲ ವೈರ್ ಕಟ್ಟಾಗಿ ಏನಾರ ಹೊಡಿತಾ ಗೊತ್ತಿಲ್ಲ. ಸ್ಲಿಪ್ಪರ್ ಹಾಕೊಂಡಿದ್ದೀನಿ, ಸ್ಲಿಪ್ಪರ್ ಹಾಕೊಂಡಿದ್ರು ಹೇಳಿ ಫ್ರೆಂಡ್ಸ್, ಅದಕ್ಕೆ ಪ್ಯಾಂಟ್ ಹಾಕೊಂಡು ಬಂದೆ. ನೋಡಿ, ಪ್ಯಾಂಟ್ ಹಾಕೊಂಬಂದರೂ ಸಹ ಏಟು ಹೊಡಿಲೇಬೇಕು, ರಕ್ತ ಬೀಳಲೇಬೇಕು ಅನ್ನೋದು ಏನಾರ ಇವತ್ತಿನ ದಿವಸ ಇದ್ದರೆ ಅದು ಹೆಂಗಿದ್ರು ಹಾಗೇ ಆಗುತ್ತೆ. ಇದು ನಮ್ಮ ರೈತರುಗಳ ಕಷ್ಟ. ಅವನಿಗೆ ಎಷ್ಟೇ ನಮ್ಮ ರೈತನಿಗೆ ನೋವಾಗಿದ್ರೂ ಅವನು ಹಿಡ್ದಿದ್ದ ಕಾಯಕನ ಮಾಡಲೇಬೇಕಾಗುತ್ತೆ. ನೋಡ್ತಿರ್ಬೋದು, ತುಂಬ ನೋವು ಆಯ್ತಿದೆ. ಆದರೂ ಇವಾಗ ಒಂದು ಲೈನ್ ಪೂರ್ತಿ ಹೋಗಿದೆ ಈ ಲೈನ. ಇವಾಗ ಆ ಕಡೆಯಿಂದ ಬಂದು ಈ ಲೈನು ಇನ್ನು ಕಾಲು ಭಾಗ ಇದೆ. ಇನ್ನು ಇತ್ತಾಗೆ ಒಂದು 4 ಲೈನ್ ಲೆಕ್ಕ ಇದೆ. ನೋಡೋಣ, ಆದಷ್ಟು ಬೇಗ ಮುಗಿಸ್ಬಿಟ್ರೆ ಗೊಬ್ಬರ ಹಾಕ್ಬೋದು. ಬನ್ನಿ, ಏನೇ ಏಟು ಬಿದ್ದರೂ ಏನೇ ಮಾಡಿರುವ ನಮ್ಮ ಕಾಯಕ ಮಾತ್ರ ನಾವು ನಿಲ್ಲಿಸಲ್ಲ. ಇನ್ನು ಇತ್ತಾಗೆ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ. ನೋಡ್ತಿರ್ಬೋದು ಫ್ರೆಂಡ್ಸ್, ಇದು ಗೊಬ್ಬರದ ಹುಳ ಅಂತಾರೆ. ಇಂಥವು ತುಂಬ ಇದ್ದಾವೆ ಇಲ್ಲಿ. ನೋಡ್ತಿರ್ಬೋದು, ಈ ಥರ ತುಂಬ ಇದ್ದಾವೆ ಇದರೊಳಗೆ. ಈ ಚೀಲದೊಳಗೆ ಇವೇ ಉತ್ಪತ್ತಿ ಆಗಿರಂಗವೆ ಗೊಬ್ಬರದ ಹುಳ. ನಿಮ್ಮ ಸೈಡಲ್ಲಿ ಏನಂತ ಕರೀತಾರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡ್ತಿರ್ಬೋದು, ಗೊಬ್ಬರ ಇಟ್ಕೊಂಡು ಹಿಂಗೆ ಗಿಸ್ಕಿರ್ ಸಾಕು, ಎಲ್ಲ ಕಲಸೋಯ್ತಿದೆ. ಒಂಥರ ಉಡಿ ಉಡಿಯಾಗಿ ಆಗೋಗಿದೆ. ಕುರಿ ಗೊಬ್ಬರ ಹೋಗಿ ಒಂಥರ ಎಲ್ಲ ಸ್ಮೂತಾಗಿ ಗೊಬ್ಬರ ಪೂರ್ತಿ ಎಲ್ಲ ಹಿಂಗೆ ಉಡಿ ಉಡಿ ಆಯ್ತಿದೆ. ಕೈಲಿ ಎಷ್ಟು ತೆಗೆದ್ರೂ ಗಟ್ಟಿಗಿರೋದನ್ನ ನೋಡಿರಿ. ನೋಡಿ, ಇದು ಗಟ್ಟಿಗಿರೋದು ನೋಡಿ, ಇದು ಸಹ ಹಿಂಗೆ ಉಡಿ ಉಡಿ ಆಯ್ತಿದೆ ಗೊಬ್ಬರ. ಈ ಥರ ಉಡಿ ಉಡಿಯಾಗಿ ಇರಬೇಕು ಗೊಬ್ಬರ ಫ್ರೆಂಡ್ಸ್. ನೋಡ್ತಿರ್ಬೋದು, ತುಂಬ ಗೊಬ್ಬರದ ಹುಳುಗಳಿದ್ದಾವೆ. ಕೆಂಪಿರ್ಬೆ ಬೇರೆ ಜಾಸ್ತಿ ಆಗ್ಬಿಟ್ಟವೆ ಇಲ್ಲಿ ಚೀಲದ ಮೇಲೆ. ನೋಡ್ತಿರ್ಬೋದು, ಕಾಣಿಸ್ತಿರ್ಬೇಕು ಅನ್ನಿಸ್ತದೆ ನಿಮಗೆ. ನೋಡಿ, ಈ ಚೀಲದೊಳಗೆ ಕೆಂಪಿರ್ಬೆ ಬೇರೆ ಸೇರ್ಕೊಂಡಿದ್ದಾವೆ. ಇಷ್ಟು ಕುರಿ ಗೊಬ್ಬರ ಇವಾಗ ಇಲ್ಲಿದೆ. ಇನ್ನು ಅಲ್ಲಿ ಆ ಸೈಡಲ್ಲಿರೋ ಚೀಲದಲ್ಲಿ ಇನ್ನೂ ಬಿಚ್ಚಿಲ್ಲ. ಮೊದಲು ಈ ಸೈಡೇ ಹಾಕೋಣ ಅಂದ್ಬಿಟ್ಟು ಈ ಸೈಡೇ ಚೀಲಗಳನ್ನೆಲ್ಲ ಬಿಚ್ಕೊತಿದ್ದೆ. ಪೂರ್ತಿ ಚೀಲಗಳು ಬಿಸಿಲಲ್ಲಿ ಒಣಗಿರೋದ್ರಿಂದ ಚೀಲಗಳೆಲ್ಲ ಪ್ಲಾಸ್ಟಿಕ್ಕಿನ ಸತ್ವನ ಕಳ್ಕೊಂಬಿಟ್ಟಿದೆ. ಟಬ್ಬು ತಂದಿದ್ದೀನಿ. ಇವಾಗ ಈ ಒಂದು ನಾಲ್ಕೈದು ಚೀಲ ಇರಬೇಕು. ಒಂದು ಸ್ವಲ್ಪ ಕೆಂಪಿರ್ಬೆ ಜಾಸ್ತಿ ಇರೋದ್ರಿಂದ ಅವನ್ನು ಬಿಟ್ಬಿಡ್ತೀನಿ. ಚೂರು ಕೆಂಪಿರ್ಬೆ ಕಡಿಮೆ ಆದಮೇಲೆ ಚೀಲಗಳನ್ನ ಮಿಕ್ತವನ್ನು ಓಪನ್ ಮಾಡ್ಕೊತೀನಿ. ಇವಾಗ ಬಿಚ್ಚಿರೋ ಚೀಲದ ಗೊಬ್ಬರನ ಎಲ್ಲ ಒತ್ತಾಕನ ಬನ್ನಿ ಫ್ರೆಂಡ್ಸ್. ನೋಡ್ತಿರ್ಬೋದು ಫ್ರೆಂಡ್ಸ್, ಟಬ್ಬಿಗೆಲ್ಲ ಗೊಬ್ಬರ ತುಂಬ್ಕೊಂಡು ಫಸ್ಟ್ನೇ ಟಬ್ಬು ರೆಡಿಯಾಗಿದೆ. ಇನ್ನು ಈ ಕಡೆ ಕೆಂಪಿರ್ಬ ಅನ್ನೋದು ಸಿಕ್ಕಾಪಟ್ಟೆ ಇದೆ. ನೋಡ್ತಿರ್ಬೋದು ನೋಡಿ, ಸಿಕ್ಕಾಪಟ್ಟೆ ಕೆಂಪಿರ್ಬಗಳು ಇದ್ದಾವೆ. ಅವು ಒಳ್ಳೆ ಗೂಡು ಮಾಡ್ಕೊಂಡಿದ್ದಾವೆ ಫ್ರೆಂಡ್ಸ್. ಅದರಿಂದ ಒಂದು ನಾಲ್ಕೈದು ಚೀಲ ಹಾಗೆ ಬಿಟ್ಟಿದ್ದೀನಿ. ಈಗ ಬನ್ನಿ, ಫಸ್ಟ್ನೇ ಟಬ್ಬು ಹೊತ್ಕೊಂಡು ಆ ಕೊನೆ ಮೂಲೆ ಕಾಣಿಸ್ತಿದೆಯಲ್ಲ, ಲಾಸ್ಟ್ ಮೂಲೆ, ಅಲ್ಲಿಂದ ತನಕ ಇನ್ನು ಸಾಗಿಸ್ಬೇಕು. ಫಸ್ಟು ಆ ಕಡೆಯಿಂದನೇ ಹಾಕೊಂಬತ್ತೀನಿ ಗೊಬ್ಬರನ. ಬನ್ನಿ, ಈಗ ಗೊಬ್ಬರ ಹೊತ್ಕೊಂಡು ಹೋಗೋಣ.